ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಆ ಆ ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಆ ತಾತ ಭೀಷ್ಮ ದ್ರೋಣ ಕೃಪ ಅಶ್ವತ್ಥಾಮರು, ಶಲ್ಯ ಶಕುನಿ ವೀರ ಕರ್ಣ ಮಹಾರಥಿಕರು. ಆ ತಾತ ಭೀಷ್ಮ ದ್ರೋಣ ಕೃಪ ಅಶ್ವತ್ಥಾಮರು, ಶಲ್ಯ ಶಕುನಿ ವೀರ ಕರ್ಣ ಮಹಾರಥಿಕರು, ಆಹ ಮಹಾರಥಿಕರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಆ ಆ ಬಲಭದ್ರ ದೇವರು ನನಗೆ ಸಹಾಯಕನಾದ ಮೇಲೆ ಆ ಇನ್ನು ಬಡ ಪಾಂಡವರು, ಆ ಇನ್ನು ಬಡ ಪಾಂಡವರು ಆ ಇರಲಿ, ಮುಂದಿನ ಯುದ್ಧಕ್ಕೆ ತಕ್ಕ ಏರ್ಪಾಡುಗಳನ್ನು ಮಾಡುವನು. ಆ ಆ ಭೀಮನನ್ನು ಸೀಳಿ ಯಾಕೋ ನನ್ನ ತಮ್ಮನು, ಧ್ವಂಸ ಮಾಡಿ ಬಿಡುವೆನೋ ನನ್ನ ತನ್ನನು. ಆ ಭೀಮನನ್ನು ಸೀಳಿ ಯಾಕೋ ನನ್ನ ತಮ್ಮನು, ಧ್ವಂಸ ಮಾಡಿ ಬಿಡುವೆನೋ ಪಾಂಡವನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ.
ಹಾ, ದುರ್ಯೋಧನನು ನಮ್ಮ ಬಲಭದ್ರ ದೇವನ ಸಹಾಯಕ್ಕಾಗಿ ಹೋಗಿರುವನು. ಅಣ್ಣನೇನಾದರೂ ಈ ಯುದ್ಧದಲ್ಲಿ ಬಂದರೆ ಆತನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಇರಲಿ, ನಾನು ಇದಕ್ಕೊಂದು ಉಪಾಯವನ್ನು ಹೂಡುವೆನು. ಅಣ್ಣನು ಬೃಂದಾವನಕ್ಕೆ ಹೋಗುವ ಮಾರ್ಗದಲ್ಲಿ ನಾನು ಒಂದು ಗೋವು ರೂಪವನ್ನು ತಾಳಿ ಆತನನ್ನು ತಿವಿಯಲು ಯತ್ನಿಸುವನು. ಮಂದಮತಿಯಾದ ಬಲರಾಮ ದೇವನು ಅದಕ್ಕೆ ಒಂದು ಸಣ್ಣ ಕಲ್ಲಿನಿಂದ ಹೊಡೆದನು. ಹೊಡೆದ ತಕ್ಷಣ ಗೋಮಾತೆಯು ಪ್ರಾಣ ಬಿಡುವಂತೆ ಮಾಡಿ ಆತನನ್ನು ಇಪ್ ಗೋಹತ್ಯೆ ಪರಿಹಾರಕ್ಕೆಂದು ಇಪ್ಪತ್ತೊಂದು ದಿನಗಳ ಕಾಲ ಭೂ ಪ್ರದಕ್ಷಿಣಕ್ಕೆ ಕಳುಹಿಸುವನು. ಅಣ್ಣನು ಭೂ ಪ್ರದಕ್ಷಿಣೆಯನ್ನು ಮುಗಿಸಿಕೊಂಡು ಬರುವಷ್ಟರಲ್ಲಿ ನಾನು ಈ ಕುರುಕ್ಷೇತ್ರದ ಯುದ್ಧವನ್ನೇ ಸಮಾಪ್ತಿಗೊಳಿಸುವೆನು.
ಈ ವನವು ಎಷ್ಟು ಸುಂದರವಾಗಿರುವುದು. ಏನೆಂದು ನಾ ಬಂದಿಪೆ, ಏನೆಂದು ನಾ ಬಂದಿಪೆ, ಕಾಮಿಗವನವನ ಕಾಮಿಕವನವನು ಸಾನೋರಗಾದಿಂದ, ಕಾಮಿಕವನವನು ಸಾನೋರಗಾದಿಂದ, ಏನೆಂದು ನಾ ಬಂದಿಪೆ. ಸಂಪಿಗೆ ಸಮಂತಿಗೆ ಸಂಪಿ ನಿಂದಿರುತ್ತೀರ, ಸಂಪಿಗೆ ಸಮಂತಿಗೆ ಸಂಪನ್ನು ನೋಡಲು, ಸಂಪಿಗೆ ಸಮಂತಿಗೆ ಸಂಪನ್ನು ನೋಡಲು, ಸಂಪಿ ನಿಂದಿರುತ್ತೀರ ಇಂಪಾಗೆ ತೋರ್ಪದು, ಸಂಪಿ ನಿಂದಿರುತ್ತೀರ ಇಂಪಾಗೆ ತೋರ್ಪದು, ಏನೆಂದು ನಾ ಬಂದಿಪೆ. ಕಾಮಿಗವನವನು ಕಾಮಿಗವನವನು ಸಾನೋರಗಾದಿಂದ, ಏನೆಂದು ನಾ ಬಂದಿಪೆ, ಏನೆಂದು ನಾ ಬಂದಿಪೆ, ಏನೆಂದು ನಾ ಬಂದಿಪೆ. ಆಹಾ, ಈ ಕುಸುಮ ಸರಗಳಿಂದ ಕೂಡಿದ ಈ ವನವು ಎಷ್ಟು ಸುಂದರವಾಗಿರುವುದು. ಇರಲಿ, ಇಲ್ಲಿ ಸ್ವಲ್ಪ ಹೊತ್ತು ಕುಳಿತು ವಿಶ್ರಾಂತಿಯನ್ನು ಪಡೆಯೋಣ. ಓಹೋ ಓಹೋ, ಯಾವುದೋ ಒಂದು ಗೋವು ನನ್ನನ್ನು ತಿವಿಯಲು ಬರುತ್ತಿರುವುದಲ್ಲ. ಇರಲಿ, ಒಂದು ಒಂದು ಸಣ್ಣ ಕಲ್ಲಿನಿಂದ ಹೊಡೆದು ಓಡಿಸುವೆ. ಆ ಶಿವ ಶಿವ, ಹಾ, ಮುಂದೇನು ಗತಿ ಶಿವ ಶಿವ.
ಒಂದು ಸಣ್ಣ ಕಲ್ಲಿನಿಂದ ಹೊಡೆದ ಮಾತ್ರಕ್ಕೆ ಗೋ ಪ್ರಾಣವನ್ನು ಬಿಟ್ಟಿತ್ತಲ್ಲ. ಅಯ್ಯೋ, ಮುಂದೇನು ಗತಿ? ಇನ್ನ ಭಾಗ್ಯನಾಥ ನಾನು ಏನ ಮಾಡಲಿನ, ಇನ್ನ ಭಾಗ್ಯನಾಥ ನಾನು ಏನ ಮಾಡಲಿನ, ವಿಧಿಯೇ ಏನ ಮಾಡಲಿನ. ಗೋವನ್ನು ಕೊಂದು ಈ ರೀತಿ ಮಾಡಿದ ಭೂಮಿ ಶಾಸನನೇ, ಗೋವನ್ನು ಕೊಂದು ಈ ರೀತಿ ಮಾಡಿದ ಭೂಮಿ ಶಾಸನನೇ, ವಿಧಿಯೇ ಏನ ಭಾಗ್ಯ ನಾದ ನಾನು ಏನ ಮಾಡಲಿನ, ವಿಧಿಯೇ ಏನ ಮಾಡಲಿನ. ಕೃಷ್ಣ ಕೃಷ್ಣ ಕೃಷ್ಣ. ಹಾ, ಈ ಪ್ರಪಂಚದಲ್ಲಿ ಸ್ತ್ರೀಹತ್ಯ, ಶಿಶುಹತ್ಯ, ಗೋಹತ್ಯಾದಿ ದೋಷಗಳು ನವನವ ನರಕಕ್ಕೆ ತುಳಿಯದೆ ಬಿಡತಕ್ಕದ್ದಲ್ಲ. ಹೀಗಿರುವಾಗ ಈ ಗೋಹತ್ಯ ಪಾಪವನ್ನು ಹೇಗೆ ತಾನೇ ತೀರಿಸಲೇ? ಇರಲಿ, ಈ ವಿಚಾರ ಈ ವಿಚಾರವನ್ನು ನಮ್ಮ ಕೃಷ್ಣನಲ್ಲಿ ತಿಳಿಸುವೆನು. ಕೃಷ್ಣ, ನಿನಗೆ ನಿನಗೆ ನಮಸ್ಕರಿಸುವೆನು.
ಅಗ್ರಜನಿಗೆ ನಮಸ್ಕರಿಸುವನು.
ಕೃಷ್ಣ, ನಿನಗೆ ನಮ್ಮ ಮಂಗಳವಾಗಲಿ.
ಅಣ್ಣ, ಇದೇನೋ ಬಹಳವಾಗಿ ಯೋಚಿಸುವಂತೆ ಕಾಣುತ್ತಿದೆ. ಇದಾವುದಣ್ಣ ಗೋವು ಮಲಗಿರುವುದು?
ಕೃಷ್ಣ, ನಿನಗೆ ಮಂಗಳವಾಗಲಿ. ಗೋ ಮಲಗಲಿಲ್ಲ, ಮಾನವನು ಹೊಂದಿರುವುದು.
ಹಾ, ಕಾರಣವೇನಣ್ಣ?
ಕೃಷ್ಣ, ಏನು ಹೇಳಲಿ, ನಾನು ವೃಂದಾವನಕ್ಕೆ ಹೋಗುವ ಮಾರ್ಗದಲ್ಲಿ ಈ ಗೋವು ನನ್ನನ್ನು ತಿಮಿಲು ಬರುತ್ತಿತ್ತು. ಆಗ ನಾನು ಒಂದು ಸಣ್ಣ ಕಲ್ಲಿನಿಂದ ಹೊಡೆದ ಮಾತ್ರಕ್ಕೆ ಗೋವು ಪ್ರಾಣವನ್ನು ಬಿಟ್ಟಿತು.
ಹಾಗಾದರೆ ತಮ್ಮ ಕೈಯಿಂದಲೇ ಗೋವು ಹತ್ಯೆ ಆಯ್ತೇನಣ್ಣ?
ಹೌದು ಕೃಷ್ಣ.
ಹಕಟಕಟ ತ್ರಾಹಿ ತ್ರಾಹಿ ಶಾಂತಂ ಪಾಪಂ ಶಾಂತಂ ಪಾಪಂ.
ಕೃಷ್ಣ, ಹೇಗಾದರೂ ಮಾಡಿ ಈ ಗೋಹತ್ಯೆ ಪಾಪದಿಂದ ಮುಕ್ತರಾಗಲು ಯಾವುದಾದ್ರು ಒಂದು ಮಾರ್ಗವನ್ನು ಕರುಣಿಸು.
ಅಣ್ಣ, ಗೋಹತ್ಯೆ ಮಾಡಿದ ಪುರುಷರು ಕುಂತಲ್ಲಿ ಕೂರದೆ ನಿಂತಲ್ಲಿ ನಿಲ್ಲದೆ ಇಪ್ಪತ್ತೊಂದು ದಿನಗಳ ಕಾಲ ಭೂ ಪ್ರದಕ್ಷಿಣೆಯನ್ನು ಮಾಡಿದರೆ ಗೋಹತ್ಯೆ ಪಾಪ ಪರಿಹಾರವಾಗುವುದೆಂದು ಹಿಂದೆ ನಮ್ಮ ಸಾಂದೀಪನಿ ಗುರುಗಳು ಹೇಳುತ್ತಿದ್ದರು. ಹಾಗೆ ಮಾಡಲು ಸಾಧ್ಯವೇನಣ್ಣ?
ಸಾಧ್ಯವಲ್ಲದೆ ಮತ್ತೇನು ಮಾಡಬೇಕು ಕೃಷ್ಣ?
ಇದೇನಣ್ಣ ಹೇಗೆ ಹೇಳುತ್ತಿರುವಿರಿ? ದುರ್ಯೋಧನನಿಗೆ ಯುದ್ಧಕ್ಕೆ ಬರುವೆಂದು ಅಭಯವನ್ನು ಕೊಟ್ಟಿರುವೆಯಲ್ಲಣ್ಣ.
ಕೃಷ್ಣ, ಆಳು ಯುದ್ಧ ಯಾರಿಗೆ ಬೇಕಪ್ಪ? ದುರ್ಯೋಧನ ಯುದ್ಧದಲ್ಲಿ ದುರ್ಯೋಧನ ಯುದ್ಧದಲ್ಲಿ ಜಯಿಸಿದರೆ ನಮಗೆ ಬರುವ ಬಹುಮಾನವೇನು? ಆತನು ಸೋತರೆ ನಮಗಾಗುವ ಅಪಮಾನವೇನು? ಈಗ ನನಗೆ ಒದಗಿರುವ ಈ ಪಾಪವನ್ನು ಪರಿಹಾರ ಮಾಡಿಕೊಟ್ಟರೆ ಸಾಕು, ನಾನೀಗಲೇ ಭೂ ಸಂಚಾರಕ್ಕೆ ಹೋಗುವೆನು.
ಅಣ್ಣ, ದುಡುಕಬೇಡಿರಿ, ಆಲೋಚಿಸಿ ನೋಡಿ.
ಕೃಷ್ಣ, ನಾನು ದುಡುಕುವುದಿಲ್ಲ, ಸಂತೋ ಸಂತೋ ಶಾಂತವಾಗಿಯೇ ಹೋಗುವೆನು.
ಅಣ್ಣ, ಹಾಗಾದರೆ ಹೋಗಲೇಬೇಕೇನಣ್ಣ? ಹಾ ಹಾ ಈತನನ್ನು ಈ ಉಪಾಯದಿಂದ ಓಡಿಸದಿದ್ದರೆ ನನ್ನ ಕಾರ್ಯವು ಕೈಗೂಡುವುದೆಂದು. ಇರಲಿ, ಅಣ್ಣನು ಭೂ ಪ್ರದಕ್ಷಿಣೆಯನ್ನು ಮುಗಿಸಿಕೊಂಡು ಬರುವಷ್ಟರಲ್ಲಿ ನಾನು ಈ ಕುರುಕ್ಷೇತ್ರವನ್ನೇ ಸಮಾಪ್ತಿಗೊಳಿಸುವನು.